ಸೌಮ್ಯ ಸತೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ ತಿರುಪತಿಯ ನನ್ನ ಪ್ರಯಾಣ, ತಿರುಪತಿ ತಿಮ್ಮಪ್ಪನ ದರ್ಶನ ಯಾವ ರೀತಿ ಆಯಿತು ಅಂತ ನಾನು ವಿಡಿಯೋನ ತಿಳಿಸ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ತಿರುಪತಿಯ ಬಗ್ಗೆ ಒಂದು ಪುಟ್ಟ ಒಂದು ತಿರುಪತಿಯ ವಿಶೇಷತೆಯನ್ನು ನಿಮ್ಮೊಂದಿಗೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಓಂ ನಮೋ ವೆಂಕಟೇಶಾಯ. ಶ್ರೀ ವೆಂಕಟೇಶ್ವರ ಸ್ವಾಮಿ, ಶ್ರೀನಿವಾಸ ಸ್ವಾಮಿ, ಶ್ರೀ ಗೋವಿಂದ ಸ್ವಾಮಿ, ತಿರುಪತಿ ತಿಮ್ಮಪ್ಪ ಸ್ವಾಮಿ, ಗೋಕುಲ ನಂದನ, ಪಶುಪಾಲಕ, ಆದಿವರಾಹ ಮೂರ್ತಿ ಸ್ವಾಮಿ, ರಘುಕುಲ ನಂದನ, ಮಹಾವಿಷ್ಣು, ಕೇಶವ ನಾರಾಯಣ, ಮಾಧವ ಮಧುಸೂದನ, ಶ್ರೀಧರ ಋಷಿಕೇಶ, ಪದ್ಮನಾಭ ವಾಸುದೇವ, ಇನ್ನು ಹಲವು ನಾಮಗಳಿಂದ ಶ್ರೀ ವೆಂಕಟೇಶ್ವರ ಸ್ವಾಮಿಯನ್ನು ನಾವು ಕರೆಯುತ್ತೇವೆ. ಪ್ರಪಂಚದಲ್ಲಿ ಮೂಲೆ ಮೂಲೆಯಿಂದಲೂ ಭಕ್ತರು ಬರುವಂತಹ ಪ್ರಸಿದ್ಧಿ ದೇವಾಲಯವೆಂದರೆ ತಿರುಪತಿ ತಿಮ್ಮಪ್ಪ ದೇವಾಲಯ. ಕೋಟ್ಯಾಧಿಪತಿಗಳಿಂದ ಹಿಡಿದು, ಬಡವರಿಂದ ಹಿಡಿದು, ಮಕ್ಕಳಿಂದ ಹಿಡಿದು, ಮುದುಕರಿಂದ ಹಿಡಿದು ಎಲ್ಲ ರೀತಿಯ ವಯಸ್ಸಿನವರು ಸಹ ಬಾಲಾಜಿಯ ದರ್ಶನಕ್ಕಾಗಿ ಬರುತ್ತಾರೆ. ದೊಡ್ಡ ದೊಡ್ಡ ರಾಜಕಾರಣಿಗಳು, ಉದ್ಯಮಿದಾರರು ಈ ದೇವರ ದರ್ಶನಕ್ಕಾಗಿ ಹರಕೆಯನ್ನು ಹೊತ್ತು ಬರುತ್ತಾರೆ. ವೆಂಕಟೇಶ್ವರ ಸ್ವಾಮಿಯ ಅಲಂಕಾರ ನೋಡಲು ಈ ಎರಡು ಕಣ್ಣುಗಳು ಸಾಲದು, ಈ ಜನ್ಮ ನಮಗೆ ಸಾಲದು. ವಿಷ್ಣುವಿನ ಅವತಾರವೇ ಈ ತಿರುಮಲೇಶ್ವರ ಸ್ವಾಮಿ. 3500ಕ್ಕೂ ಹೆಚ್ಚು ಮೆಟ್ಟಲಿರುವ ಏಳು ಬೆಟ್ಟದ ಅಧಿಪತಿಯೇ ಗೋವಿಂದ ಸ್ವಾಮಿ. ಲಕ್ಷ್ಮೀ ದೇವಿಯು ವೈಕುಂಠವನ್ನು ತೊರೆದಾಗ ಲಕ್ಷ್ಮೀ ದೇವಿಯನ್ನು ಹುಡುಕುತ್ತಾ ವೆಂಕಟೇಶ್ವರ ಸ್ವಾಮಿ ಈ ಭೂಮಿಗೆ ಬರುತ್ತಾರೆ. ಈ ಭೂಮಿಗೆ ಬಂದ ಮಹಾವಿಷ್ಣು ಸ್ವಾಮಿಯು ವೆಂಕಟೇಶ್ವರ ಸ್ವಾಮಿಯಾಗಿ ಮಾತೆ ಪದ್ಮಾವತಿಯನ್ನು ವಿವಾಹವಾಗುವ ಪುಣ್ಯ ಭೂಮಿಯೇ ಈ ತಿರುಮಲ ತಿರುಪತಿ ಲಕ್ಷ್ಮೀ ಶ್ರೀನಿವಾಸನ ಸನ್ನಿಧಿ. ಆದಿವರಹ ಸ್ವಾಮಿಯ ದೇವರ ದರ್ಶನದ ನಂತರವೇ ಪ್ರತಿಯೊಬ್ಬರೂ ತಿರುಪತಿ ತಿಮ್ಮಪ್ಪನ ದರ್ಶನವನ್ನು ಪಡೆಯುತ್ತಾರೆ. ಆದಿವರಹ ಸ್ವಾಮಿಯ ದೇವಾಲಯ ವೆಂಕಟೇಶ್ವರ ಸ್ವಾಮಿಯ ಸನ್ನಿಧಿಯ ಪಕ್ಕ ಉತ್ತರಕ್ಕೆ ಪುಷ್ಕರಣಿಯ ತೀರದಲ್ಲಿ ಇದೆ. ವರಹ ಸ್ವಾಮಿಯ ರೂಪದಲ್ಲಿ ತಿರುಪತಿಗೆ ಅಧಿಪತಿಯಾಗಿ, ನಂತರ ಲಕ್ಷ್ಮೀ ಶ್ರೀನಿವಾಸನಾಗಿ ತಿರುಮಲದಲ್ಲಿ ನೆಲೆಸಿರುತ್ತಾರೆ. ಈ ದೇವರ ದರ್ಶನ ಪಡೆಯಲು ಕೋಟ್ಯಾಂತರ ಜನ ತಿರುಪತಿಗೆ ತೆರಳುತ್ತಾರೆ. ತಿರುಮತಿ ತಿಮ್ಮಪ್ಪನ ದರ್ಶನವನ್ನು ಪಡೆದ ಭಕ್ತಾದಿಗಳ ಎಲ್ಲ ಕಷ್ಟಗಳು, ಸಂಕಷ್ಟಗಳು ನೆರವೇರುತ್ತದೆ ಎಂಬುದು ಇಲ್ಲಿಗೆ ಬರುವ ಭಕ್ತಾದಿಗಳ ನಂಬಿಕೆಯಾಗಿದೆ. ಓಂ ನಮೋ ವೆಂಕಟೇಶಾಯ. ತಿರುಮಲ ತಿರುಪತಿ ವೆಂಕಟೇಶ್ವರ ಸನ್ನಿಧಿಯ ಬಗ್ಗೆ ಈ ಒಂದು ಪುಟ್ಟ ಮಾಹಿತಿ ಇದಾಗಿದೆ. ಈ ರೀತಿ ನನ್ನ ಮಾತುಗಳೊಂದಿಗೆ ತಿರುಪತಿ ತಿರುಮಲ ವೆಂಕಟೇಶ್ವರ ಸ್ವಾಮಿಯ ಸನ್ನಿಧಿಯ ಮಹತ್ವವನ್ನು ಪುಟ್ಟದಾಗಿ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ವೀಕ್ಷಣೆ ಮಾಡ್ತಾಯಿದ್ದೀರಿ, ಸೊ ತಪ್ಪದೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you for watching.